ಸ್ವಾಮಿ ಕೊಲೆ ಆರೋಪಿ ದರ್ಶನ್ಗೆ ಬೇಲ್ ವಿಷಯವಾಗಿ ಇವತ್ತು ಟೆನ್ಷನ್ ಜೋರಾಗಿದೆ. ನಟ ದರ್ಶನ್ಗೆ ಬೇಲ್ ಸಿಗುತ್ತಾ, ಅಂದ್ರೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಅಥವಾ ಜೈಲಿಗೆ ಶಿಫ್ಟ್ ಆಗೋದು ಫಿಕ್ಸ್ ಅನ್ನೋದನ್ನ ಹೈಕೋರ್ಟ್ ಇವತ್ತು ಮಧ್ಯಾಹ್ನ ಎರಡೂವರೆ ನಂತರ ಭವಿಷ್ಯವನ್ನ ನುಡಿಯುತ್ತೆ, ಆದೇಶದಲ್ಲಿ ತಿಳಿಸಲಾಗುತ್ತೆ. ಆಲ್ರೆಡಿ ಬೆನ್ನು ನೋವಿನ ಸಮಸ್ಯೆಯಿಂದಾಗಿ ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಬಂದು ಬಿಜಿಎಸ್ ಆಸ್ಪತ್ರೆಯಲ್ಲಿ ದರ್ಶನ್ ಟ್ರೀಟ್ಮೆಂಟ್ ಪಡ್ಕೊಳ್ತಿದ್ದಾರೆ. ಇವತ್ತಾಗುತ್ತೆ ಸರ್ಜರಿ, ನಾಳೆ ಆಗುತ್ತೆ ಸರ್ಜರಿ ಅಂತ ಏನ್ ಕುಂಟು ನೆಪಗಳನ್ನ ಹೇಳಲಾಗ್ತಾ ಇತ್ತು. ಈ ಬೆನ್ನಲ್ಲೇ ರೆಗ್ಯುಲರ್ ಬೇಲ್ಗೋಸ್ಕರ ಏನ್ ಅರ್ಜಿ ಹಾಕೊಂಡಿದ್ರು, ವಾದ ಪ್ರತಿವಾದ ಮುಗ್ದಿದೆ. ಇವತ್ತು ಹೈಕೋರ್ಟ್ ಇಂದ ತೀರ್ಪು ಪ್ರಕಟ ಆಗುತ್ತೆ. ಇನ್ನು ಮೆಡಿಕಲ್ ಬೇಲ್ ಮೊನ್ನೆನೇ ಮುಕ್ತಾಯ ಆಗಿದೆ, ಆದ್ರೆ ಮುಂದಿನ ಆದೇಶದವರೆಗೆ, ಕೋರ್ಟ್ ತೀರ್ಪಿನವರೆಗೆ ಅದು ಕಂಟಿನ್ಯೂ ಆಗುತ್ತೆ ಅಂತ ಕೋರ್ಟ್ ಹೇಳಿತ್ತು. ಸೊ ಇವತ್ತೇನಾಗುತ್ತೆ ನೋಡ್ಬೇಕು. ಒಂದ್ ಕಡೆ ಸರ್ಜರಿನೂ ಆಗಿಲ್ಲ, ಇನ್ನೊಂದ್ ಕಡೆ ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ ಇವತ್ತು ತನ್ನ ಜಾಮೀನಿನ ಭವಿಷ್ಯ ಏನಾಗುತ್ತೆ, ರೆಗ್ಯುಲರ್ ಬೇಲ್ ಅರ್ಜಿಯ ತೀರ್ಪು ಏನಾಗುತ್ತೆ ಅಂತ ಹೇಳಿ ಟೆನ್ಷನ್ ಅಲ್ಲಿದ್ದಾರೆ. ಅಕಸ್ಮಾತ್ ಬೇಲ್ ಸಿಗ್ಲಿಲ್ಲ, ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಮತ್ತೆ ಜೈಲಿಗೆ ಶಿಫ್ಟ್ ಆಗ್ಬೇಕಾಗತ್ತೆ. ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ಗೆ ಮತ್ತೆ ಬಿ ಪಿ ಜಾಸ್ತಿ ಆಗಿದೆ. ಇನ್ನೊಂದ್ ಕಡೆ ಪ್ರಕರಣದಲ್ಲಿ ಎ ಒನ್ ಆಗಿರುವಂತಹ Pavithra ಗೌಡ ಕಳೆದ ಆರು ತಿಂಗಳಿಂದ ಜೈಲಲ್ಲೇ ಮುದ್ದೆ ಮರಿಯು ಮುರಿಯುವಂತ ಪರಿಸ್ಥಿತಿಲಿ ಇದ್ದಾರೆ. ಸೊ ಇವತ್ತಾದ್ರೂ ಅಟ್ಲೀಸ್ಟ್ ಬೇಲ್ ಸಿಗುತ್ತಾ ಅಂತ ಹೇಳಿ ಆತಂಕದಲ್ಲಿ ಅವರು ಇದ್ದಾರೆ. ಮಧ್ಯಾಹ್ನ ಎರಡೂವರೆಗೆ Pavithra ಗೌಡ, ದರ್ಶನ್ ಸೇರಿದಂತೆ ಇತರೆ ಕೆಲ ಆರೋಪಿಗಳ ಜಾಮೀನು ಭವಿಷ್ಯ ಏನಾಗುತ್ತೆ ಅಂತ ಹೇಳಿ ತೀರ್ಪಿನಲ್ಲಿ ಗೊತ್ತಾಗುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ದರ್ಶನ್ನ ರೆಗ್ಯುಲರ್ ಬೇಲ್ ಏನಾಗುತ್ತೆ ಅಂತ ಒಂದು ಕುತೂಹಲ, ಇದ್ರ ಜೊತೆಯಲ್ಲಿ Pavithra ಗೌಡ ಸೇರಿದಂತೆ ಈ ಪ್ರಕರಣದ ಇತರೆ ಆರೋಪಿಗಳ ಜಾಮೀನು ಭವಿಷ್ಯ ಇವತ್ತು ಕೋರ್ಟ್ನಲ್ಲಿ ಡಿಸೈಡ್ ಆಗುತ್ತೆ. ಕಾನೂನು ತಜ್ಞರು ಹೇಳೋ ಪ್ರಕಾರ ಕೆಲವೊಂದು ವಾದ ಪ್ರತಿವಾದದಲ್ಲಿ ಕೆಲವೊಂದು ಅಂಶಗಳನ್ನ ಗಮನಿಸಿದಾಗ ಬೇಲ್ ಸಿಗುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ?
ಶರ್ಮಿತಾ ಶೆಟ್ಟಿ, ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಆಗಿರುವಂತಹ Pavithra ಗೌಡ, ಎ ಟು ಆರೋಪಿ ಆಗಿರುವಂತಹ ದರ್ಶನ್ ಸೇರಿದಂತೆ ಏಳು ಮಂದಿ ಆರೋಪಿತರ ಒಂದು ಜಾಮೀನಿನ ಆದೇಶ ಏನಿದೆ ಇವತ್ತು ಎರಡು ಮೂವತ್ತಕ್ಕೆ ಹೈಕೋರ್ಟ್ನ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಬರುವಂತದ್ದು. ಇವತ್ತು ಬಹುತೇಕವಾಗಿ ಸಾಕಷ್ಟು ಕುತೂಹಲ ಇದೆ. ನಟ ದರ್ಶನ್ಗೆ ರೆಗ್ಯುಲರ್ ಬೇಲ್ ಆಗಿರ್ಬೋದು, Pavithra ಗೌಡಗೆ ರೆಗ್ಯುಲರ್ ಬೇಲ್ ಜಾಮೀನು ತೀರ್ಪು ಏನು ಬರುತ್ತೆ ಅನ್ನೋ ಒಂದು ಟೆನ್ಷನ್ ಅವರಿಬ್ಬರಿಗೂ ಕೂಡ ಈಗ ಇರುವಂತದ್ದು. ಈ ಮೇಲೆ ಈಗ ಮೆಡಿಕಲ್ ಗ್ರೌಂಡ್ ಮೇಲೆ ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿರುವಂತಹ ದರ್ಶನ್ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈ ಮೂಲಕವಾಗಿ ಇಬ್ಬರ ಪರ ವಕೀಲರು ಕೂಡ ಹಿರಿಯ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಆಗಿರ್ಬೋದು, ಟಾಮಿ ಸೆಬಾಸ್ಟಿನ್ ಅವರು ವಾದ ಪ್ರತಿವಾದ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವಾಗಿ ಎಸ್ ಪಿ ಪಿ ಅವರು ಕೂಡ ಈ ಪ್ರಕರಣದಲ್ಲಿ ಅವರಿಬ್ಬರ ಪಾತ್ರದ ಬಗ್ಗೆ ಕೂಡ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಮತ್ತೆ ಆ ಬಗ್ಗೆ ಚಾರ್ಜ್ ಶೀಟ್ ಅಲ್ಲಿ one sixty four statement eye witness ಗಳ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಆದ್ರೆ ಈಗ ಪ್ರಮುಖವಾಗಿ ಮೆಡಿಕಲ್ ಗ್ರೌಂಡ್ ಅಲ್ಲಿ ಮಧ್ಯಂತರ ಜಾಮೀನನ್ನ ಪಡೆದಿರುವಂತಹ ದರ್ಶನ್ ಹನ್ನೊಂದು ಗಂಟೆಗೆ ಹನ್ನೊಂದನೇ ತಾರೀಕು ಅವರು ಚಿಕಿತ್ಸೆ ಸರ್ಜರಿಯನ್ನ ಮಾಡಿಸ್ಕೊಳ್ಬೇಕಾಗಿತ್ತು. ಆದ್ರೆ ಹನ್ನೊಂದನೇ ತಾರೀಕು ಅವರ ಚಿಕಿತ್ಸೆ ಅಂದ್ರೆ ಸರ್ಜರಿಗೆ ಸಂಬಂಧಪಟ್ಟಂತೆ ಅವರ ಬಾಡಿ ವೇರಿಯೇಷನ್ ಸರಿಯಾಗಿಲ್ಲ ಅನ್ನೋ ಕಾರಣಕ್ಕೆ ಬಿ ಪಿ ವೇರಿಯೇಷನ್ಸ್ ಆಗ್ತಾ ಇದೆ, ರಕ್ತದೊತ್ತಡ ಇದೆ ಅನ್ನೋ ರೀತಿಯಲ್ಲಿ ಅವ್ರಿಗಿನ್ನೂ ಕೂಡ ಸರ್ಜರಿ ಆಗಿಲ್ಲ. ಈಗ ಈ ಒಂದು ನಡುವೆ ಈಗ ರೆಗ್ಯುಲರ್ ಬೇಲ್ ಆಗಿ ಏನಾಗುತ್ತೆ ಅನ್ನೋದು ಒಂದು ಕುತೂಹಲ ಅವರಿಗೆ ಕಾಡ್ತಾ ಇರುವಂತದ್ದು. ಕಾನೂನು ತಜ್ಞರು ಹೇಳುವಂತಹ ಪ್ರಕಾರವಾಗಿ ಈಗ ಮುಂತು ಒಂದು ಕಡೆ ಕಳೆದ ಆರು ತಿಂಗಳಿಂದ ಏನು ಒಂದು ಸೆಂಟ್ರಲ್ ಜೈಲಲ್ಲಿರುವಂತಹ Pavithra ಗೌಡ ಒಂದು ಮಹಿಳೆ ಆಗಿರುವಂತದ್ದು, ಮತ್ತೊಂದು ಅವರಿಗೆ ಮಗಳಿದ್ದಾಳೆ. ಮತ್ತೆ ಅವರು ಕೇವಲ ಆ ಒಂದು ಚಪ್ಪಳಿಯಲ್ಲಿ ಕೇವಲ ರೇಣುಕಾ ಸ್ವಾಮಿಗೆ ಹೊಡೆದಿರುವುದಷ್ಟೇ, ಕೊಲೆಯಲ್ಲಿ ಭಾಗಿಯಾಗಿಲ್ಲ. ಮತ್ತೆ ವಿಟ್ನೆಸ್ಗಳ ಹೇಳಿಕೆಯಲ್ಲೂ ಕೂಡ ಆಕೆ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ ಅನ್ನೋ ಬಗ್ಗೆ ಕೂಡ ಅವರ ಪರವಾಗಿ ಟಿ ಎಂ ಎಸ್ ಸೆಬಾಸ್ಟಿಯನ್ ಅವರು ವಾದವನ್ನ ಮಾಡಿದ್ರು. ಹೀಗಾಗಿ ಕಾನೂನು ತಜ್ಞರು ಹೇಳೋದು ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ, ಜಾಮೀನು ಸಿಗುವಂತ ಸಾಧ್ಯತೆಗಳು Pavithra ಗೌಡಗೆ ಹೆಚ್ಚಾಗಿದ್ರೆ ಈಗಾಗಲೇ ಅವರು ಆರು ತಿಂಗಳಿಂದ ಜೈಲಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವರು ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ ಆಗಿರುವಂತಹ Pavithra ಗೌಡಗೆ ಸಿಗುವ ಸಾಧ್ಯ ಕಷ್ಟ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತೇಳಿ ಎರಡು ಪರವಾಗಿ ಕೂಡ ಕೆಲವರು ಹೇಳ್ತಾ ಇದ್ದಾರಂತದ್ದು. ಆದ್ರೆ ಇಲ್ಲಿ ನಟ ದರ್ಶನ್ನ ಎರಡು ಮೂವತ್ತಕ್ಕೆ ಜಾಮೀನಿನ ಆದೇಶ ಏನಿದೆ, ಈ ಸಂದರ್ಭದಲ್ಲಿ ರೆಗ್ಯುಲರ್ ಬೇಲ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಎಸ್ ಪಿ ಪಿ ಅವರು ಬಲವಾಗಿ ಮಧ್ಯಂತರ ಜಾಮೀನಿಗೆ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಅದು ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಬೇಕಾಗುತ್ತೆ. ಹೀಗಾಗಿ ಇವರು ಕೇವಲ ಆ ಒಂದು ಹಿಂದೇಟಾಗ್ತಾ ಇರುವಂತದ್ದು, ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ. ಇಲ್ಲಿ ಕೋರ್ಟ್ಗೆ ಹೇಳಿರುವುದೊಂದು, ಅವರು ಆಸ್ಪತ್ರೆಯಲ್ಲಿ ಕೇವಲ ಕಾಲಹರಣ ಮಾಡುವಂತ ರೀತಿಯಲ್ಲಿ ಅವರು ಎರಡೂವರೆ ರೂಪಾಯಿ ಮಾತ್ರೆ ತಗೊಂಡ್ರೆ ಬಿ ಪಿ ಕಂಟ್ರೋಲ್ ಬರುತ್ತೆ ಅನ್ನೋ ರೀತಿಯಲ್ಲಿ ವ್ಯಂಗ್ಯದ ರೀತಿಯಲ್ಲಿ ಕೂಡ ಅವರು ವಾದವನ್ನ ಮಾಡಿದ್ರು. ಈಗ ಈ ಒಂದು ವಿಚಾರವಾಗಿ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡಿದ್ರು. ಈಗ ಕೋರ್ಟ್ ಬಹಳ ಗಂಭೀರವಾಗಿ ಎಲ್ಲ ವಾದ ಪ್ರತಿವಾದವನ್ನ ಆಲಿಸಿದೆ. ಈ ನಿಟ್ಟಿನಲ್ಲಿ ಏನು ಒಂದು ಆದೇಶ ಬರುತ್ತೆ, ಇವ್ರಿಗೆ ಬೇಲ್ ಸಿಗುತ್ತಾ ಅಥವಾ ರಿಜೆಕ್ಟ್ ಆಗುತ್ತಾ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇರುವಂತದ್ದು.
ಗಂಗಾಧರ್, ಈಗ ಮೆಡಿಕಲ್ ಬೇಲ್ ತಗೊಂಡ್ಮೇಲೆ ದರ್ಶನ್ ಕಾಯ್ತಾ ಇದ್ದಿದ್ದೆ ಸರ್ಜರಿ ಮಾಡಿಸ್ಕೊಂಡ್ರೆ ಕರಿಯರ್ ದೃಷ್ಟಿಯಿಂದ ಒಂದು ಹೊಡೆತ ಬೀಳುತ್ತೆ, ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡ್ಕೊಂಡ್ ಬರ್ತಾ ಇದ್ರು. ಮತ್ತೆ ವೈದ್ಯರು ಹೇಳಿದ್ದಾರೆ ಅಂತ ಏನ್ ಹೇಳಲಾಗ್ತಿತ್ತು, ಬಿ ಪಿ ವೇರಿಯೇಷನ್ ಆಗ್ತಿದೆ, ಸ್ಟೇಬಲ್ ಆದ್ಮೇಲೆ ಆಪರೇಷನ್ ಮಾಡಿಸೋಣ ಅಂತೇಳಿ. ಇದೇ ಕೋರ್ಟ್ ಅಲ್ಲಿ ಪ್ರತಿವಾದದ ಸಂದರ್ಭದಲ್ಲಿ ಒಂದು ಪ್ರಬಲ ಪಾಯಿಂಟ್ ಆಗಿತ್ತು ಎಸ್ ಪಿ ಪಿ ಅವರಿಗೆ ವಾದ ಮಂಡನೆ ಮಾಡೋದಕ್ಕೆ. ಅಕಸ್ಮಾತ್ ಇವತ್ತೇನಾದ್ರೂ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು, ಬೇಲ್ ಸಿಗಲಿಲ್ಲ ಅಂದ ಪಕ್ಷದಲ್ಲಿ ಪ್ರಾಬಬ್ಲಿ ನಾವು ಹೇಳೋದಾದ್ರೆ ಇವತ್ತೇ ಸರ್ಜರಿಗೆ ಒಳಪಟ್ರೆ what next?
Sharmita Shetty, ಒಂದು ಕಡೆ ಪ್ರಮುಖವಾಗಿ ಇವತ್ತು ಎರಡು ಮೂವತ್ತಕ್ಕೆ ಆದೇಶ ಏನ್ ಬರುತ್ತೆ ಅನ್ನೋದು ಕೂಡ ಒಂದು ಕುತೂಹಲ ಇರುವಂತದ್ದು. ಒಂದ್ ವೇಳೆ ಏನಾದರೂ ಆದೇಶ, ಒಂದು ವೇಳೆ ಅವರ ಜಾಮೀನು ಅರ್ಜಿ ಏನಾದರೂ ರಿಜೆಕ್ಟ್ ಆದಂತಹ ಸಂದರ್ಭದಲ್ಲಿ ಈಗ ಮೆಡಿಕಲ್ ಗ್ರೌಂಡ್ ಮೆಡಿಕಲ್ ಅಂದ್ರೆ ಆ ಬಗ್ಗೆ ಕೂಡ ಕೋರ್ಟ್ ಅಲ್ಲಿ ಅವರು ಪ್ರಸ್ತಾಪವನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಈಗ ಅವ್ರು ಏನು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ, ಅವರ ಪರಿಸ್ಥಿತಿಯನ್ನ ನೋಡಿಕೊಂಡು ಅವರು ಕೆಳ ಹಂತದ ನ್ಯಾಯಾಲಯದಲ್ಲಿ ಅವರು ಹೋಗಿ ಸರೆಂಡರ್ ಅನ್ನ ಆಗ್ಬೇಕಾಗುತ್ತೆ. ಯಾಕಂದ್ರೆ ರಿಜೆಕ್ಟ್ ಆಗುತ್ತೆ, ಮಧ್ಯಂತರ ಆದೇಶ ವಿಸ್ತರಣೆ ಏನಿದೆ ಅದು ಕೂಡ ಇವತ್ತಿನವರೆಗೂ ಮಾತ್ರ ಇರುವಂತದ್ದು. ಒಂದು ವೇಳೆ ಏನಾದ್ರೂ ಮತ್ತೆ ಏನಾದ್ರೂ ವಿಸ್ತರಣೆಗೆ ಅವಕಾಶವನ್ನ ಕೊಡ್ತಾರಾ ಅಥವಾ ಇಲ್ವಾ? ಒಂದ್ ವೇಳೆ ಕೊಡದಿದ್ದ ಸಂದರ್ಭದಲ್ಲಿ ಅವರು ಕೆಳಹಂತದ ನ್ಯಾಯಾಲಯದಲ್ಲಿ ಬಂದು ಅವರು ಶರಣಾಗತಿ ಆಗ್ಬೇಕಾಗುತ್ತೆ. ಆ ಬಳಿಕ ಯಾವ ಜೈಲಲ್ಲಿ ದರ್ಶನ್ ಇದ್ರು ಅಂದ್ರೆ ಬಳ್ಳಾರಿ ಜೈಲಲ್ಲಿ ಇದ್ರು, ಬಳ್ಳಾರಿ ಜೈಲಿಗೆ ಹೋಗಿ ಈ ಒಂದು ಮೆಡಿಕಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ರಿಪೋರ್ಟ್ ಗಳನ್ನ ಅಲ್ಲಿನ ಜೈಲಾಧಿಕಾರಿಗಳಿಗೆ ಕೊಡಬೇಕಾಗುತ್ತೆ. ಜೈಲಾಧಿಕಾರಿಗಳು ಅನಂತರ ಅವರಿಗೆ ಜೈಲಿನ ವೈದ್ಯರ ಮೂಲಕವಾಗಿ ಮತ್ತೆ ಅಲ್ಲಿ ಬಿಮ್ಸ್ ವೈದ್ಯರು ಏನು ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ರು ಅವರ ಮೂಲಕವಾಗಿ ಚಿಕಿತ್ಸೆಯನ್ನ ಕೊಡಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಮತ್ತೆ ಅವರು ಸುಪ್ರೀಂ ಕೋರ್ಟ್ ನಟ ದರ್ಶನ್ ಪರ ವಕೀಲರು ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಹೈಕೋರ್ಟ್ ಅಲ್ಲಿ ರಿಜೆಕ್ಟ್ ಆದಂತಹ ಹಿನ್ನೆಲೆಯಲ್ಲಿ ಈಗ ಅವರು ಇರುವಂತಹ ಒಂದು ಪ್ರಶ್ನೆ, ಒಂದು ಆಯ್ಕೆ ಅಂತಂದ್ರೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಈ ಬಗ್ಗೆ ಜಾಮೀನನ್ನ ಆ ಒಂದು ಏನು ರಿಜೆಕ್ಟ್ ಆದಂತಹ ಸಂದರ್ಭದಲ್ಲಿ ಅವರು ಆ ಬಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಅಲ್ಲಿ ಆ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ.
Okay
ಆದ್ರೆ ಇವತ್ತಿನ ಪರ ವಿರೋಧ ಮತ್ತೆ ಹೌದು ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತಿನ ಆರೋಪಿಗಳ ದರ್ಶನ್ ಮತ್ತೆ ಪವಿತ್ರ ಗೌಡ ಜಾಮೀನು ತೀರ್ಪು ಆದೇಶ ಏನ್ ಬರುತ್ತೆ ಅನ್ನೋದು ನೋಡಿಕೊಂಡು ಮತ್ತೆ ಅವರ ಓ ತೀರ್ಪಿನ ಆದೇಶ ಏನ್ ಬರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂತದ್ದು. ಶರ್ಮಿತಾ ಶೆಟ್ಟಿ.
ಕಾದ್ ನೋಡೋಣ ಮಧ್ಯಾಹ್ನ ಎರಡೂವರೆ ನಂತರ ಏನ್ ಬೆಳವಣಿಗೆ ಆಗುತ್ತೆ. Thank you so much Gangadhar Bhatta ಈ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದು.